Audio Jungle.
ಇವತ್ತು ಸಾಮಾನೆಲ್ಲ ತರಬೇಕು, ಏನಿಲ್ಲ, ಎಲ್ಲ ಮುಗಿದಿದೆ. ತರಕಾರಿ ಮೀನೆಲ್ಲ ತರಬೇಕು. ಹಾಗೆ ಈಗ ಪೇಟೆಗೆ ಹೊರಟಿದ್ದೇನೆ ಹೋಗ್ಲಿಕ್ಕೆ.
ಅಣ್ಣ, ಹೋಗುವ, ನಾವು ಗ್ರೌಂಡಿಗೆ ಆಟ ಆಡುವ.
ಆಯ್ತಾಯ್ತು, ಹೋಗುವ ಹೋಗುವ, ಕ್ರಿಕೆಟ್ ಆಡುವ, ಹೋಗುವ.
ಹಾ.
ಹೌದು ಹೌದು ಹೌದು, ಆಡುವ.
ಹಾ, ಹೋಗುವ ಹೋಗುವ.
ಎಲ್ಲಿ ಗ್ರೌಂಡಿಗೆ ಹೋಗೋದು? ನಾವು ಪೇಟೆಗೆ ಹೋಗುವ. ನನ್ನನ್ನು ಬ- ಗಾಡಿಯಲ್ಲಿ ಬಿಡು, ರಿಕ್ಷಾಕ್ಕೆ ಆದ್ರೆ ತುಂಬಾ ಹಣ ಆಗ್ತದೆ. ಬಾ ಹೋಗುವ, ಬಾ ಬಾ ಹೋಗುವ, ಲೇಟ್ ಆಗ್ತದೆ ಸಂತೆಗೆ, ಬಾ. ಅಯ್ಯೋ ದೇವರೇ, ಅಲ್ಲಿ ಬಾಗಿಲು ಹಾಕ್ಲಿಲ್ಲ. ಅವರು ಆಡ್ಲಿಕ್ಕೆ ಹೋಗ್ತಾರೆ, ನಾ ಬಾಗಿಲು ಓಪನ್ ಮಾಡಿ ಕಬಟಿಗೆಲ್ಲ ಬೀಗ ಹಾಕ್ಲಿಲ್ಲ.
ಕಳ್ಳನವರದ್ದು ಉಪದ್ರ ಜೋರುಂಟು, ಬೀಗ ಹಾಕಿದ್ದೀರಲ್ಲ ಅಮ್ಮ?
ಹಾಕ್ಲಿಲ್ಲ ಬೀಗ. ದೇವರೇ, ಕಬಟಿಗೆ ಬೀಗ ಹಾಕದೆ ಅವರು ಆಡ್ಲಿಕ್ಕೆ ಹೋಗ್ತಾರೆ. ಮಕ್ಕಳೇ, ನೀವು ಆಟ ಆಡ್ಲಿಕ್ಕೆ ಹೋಗುದಾದ್ರೆ ಅಲ್ಲಿ ಕಬಡ್ಡಿಗೆಲ್ಲ ಬೀಗ ಹಾಕ್ಲಿಲ್ಲ. ನೀವು ಆಟಕ್ಕೆ ಹೋಗುದಾದ್ರೆ ಅಲ್ಲಿ ಕಬಡ್ಡಿಗೆ ಬೀಗ ಹಾಕಿ ಹೋಗ್ಬೇಕು.
ಇಲ್ಲಮ್ಮ, ನಾವು ಎಲ್ಲಿ ಹೋಗುದಿಲ್ಲ, ಇಲ್ಲೇ ಇರ್ತೇವೆ, ಮನೆಯಲ್ಲಿ ಇರ್ತೇವೆ.
ಇಲ್ಲಮ್ಮ, ನಾವು ಇಲ್ಲಿ ಇಲ್ಲೇ ಇರ್ತೇವೆ.
ನೀವು ಇರ್ತೀರಾ ಇಲ್ಲಿ?
ಹೌದೌದು, ಇಲ್ಲೇ ಇರ್ತೇವೆ.
ನಾವು ಹಾಗಾದ್ರೆ ಪೇಟೆಗೆ ಹೋಗಿ ಬರ್ತೇವೆ. ಕಳ್ಳರು ತುಂಬಾ ಇದ್ದಾರೆ,
ಆಯ್ತು ಆಯ್ತು
ಆಯ್ತಾಯ್ತು, ಆಯ್ತು.
ಜಾಗ್ರತೆ.
ಆಯ್ತು ಆಯ್ತು, ನಾವು ಎಲ್ಲಿ ಹೋಗುದಿಲ್ಲ, ಇಲ್ಲಿ ಇರ್ತೇವೆ.
ಆ? ಎಲ್ಲಿ ಸಹ ಹೋಗ್ಬೇಡ. ನಾನು ಹೋದ್ಮೇಲೆ ಮತ್ತೆ ಓಡಿದ್ರೆ ಗೊತ್ತಿಲ್ಲ.
ಇಲ್ಲ, ನಾವು ಹೋಗಲ್ಲ.
ಆಯ್ತು ಆಯ್ತು ಆಯ್ತು
ಅಲ್ಲಿ ಬೀಗ ಹಾಕ್ಲಿಲ್ಲ, ಜಾಗ್ರತೆ.
ಆಯ್ತು. ಹಾ,
ಆಯ್ತು.
ನಾವು ಹೋಗಿ ಬರ್ತೇವೆ.
ಆಯ್ತು.
ಹೇಳಿದ್ದೀರಮ್ಮ?
ಹೇಳಿ ಬಂದಿದ್ದೇನೆ ನಾನು ಅವರಿಗೆ.
ಸರಿ, ಪೇಟೆಗೆ.
ಆ, ಹೋಗುದಿಲ್ಲ ಅಂತ ಹೇಳಿದ್ದಾರೆ ಅವರು.
ಬಾ,
ಭಾರಿ ಒಳ್ಳೆ ಆಯ್ತು ನಮ್ಗೆ. ಈಗ ಹೋಗುವ, ಹೊರಗೆ ಆಟ ಆಡುವ.
ನಾವು ಆಟ ಆಡ್ಲಿಕ್ಕೆ ಹೋಗುವ, ಭಾರಿ ಒಳ್ಳೇದಾಯ್ತು.
ಹಾ, ಹೋಗುವ. ಅದೇ, ಹೋಗುವ ಹೋಗುವ.
ಹೋಗುವ, ನಾವು ಆಟ ಆಡುವ, ಹೋಗುವ.
ಬಾ ಬಾ ಬಾ. ಬನ್ನಿ ಬನ್ನಿ.
ಅಮ್ಮ, ಅಮ್ಮ ತಾಯೇ, ಯಾರಿದ್ದಾರೆ? ಅಮ್ಮ, ಅಮ್ಮ, ಬೇಗ ಒಳಗೆ ಹಾಕು. ಒಬ್ಬರು ಬೇಗ, ಎಷ್ಟು ಚಿನ್ನ.
ಅಯ್ಯೋ ದೇವ, ಬಾಗಿಲು ಓಪನ್ ಉಂಟು. ಮಕ್ಕಳೆಲ್ಲಿ ಹೋಗಿದ್ದಾರೆ? ಬ- ಇಲ್ಲಿ ಬಾಗಿಲೆಲ್ಲ ಓಪನ್ ಇಟ್ಟು ಹೋ- ಇಲ್ಲ ಅವರು. ಅಯ್ಯೋ ದೇವ, ಇಲ್ಲಿ ಕಬಡ್ ಎಲ್ಲ ಓಪನ್ ಉಂಟು ದೇವ, ಎಲ್ಲ ಚಿನ್ನ ಎಲ್ಲ ಉಂಟು. ಅಯ್ಯೋ ದೇವ, ನನ್ನ ಚಿನ್ನ ಇಲ್ಲ, ಎಲ್ಲ ಕೊಂಡೋಗಿದ್ದಾರೆ. ಅಯ್ಯೋ ದೇವ, ಮಗ, ನನ್ನ ಚಿನ್ನ ಇಲ್ಲ, ಇಲ್ಲ ಮಗ, ಎಲ್ಲ ತೆಗೆದು ಎಲ್ಲ ಇಲ್ಲ.
ಏನಾಯ್ತಮ್ಮ? ಏನ್ ಕೂಗ್ತಿದ್ದಾರೆ? ಹಾ, ಯಾರು ಬಂದ್ರು?
ಗೊತ್ತಿಲ್ಲ, ಎಲ್ಲ ಕಳ್ಳ ಬಂದು ಕೊಂಡೋಗಿದ್ದಾರೆ ಚಿನ್ನ.
ಎಲ್ಲಿ? ಹೌದಾ?
ಹೌದು.
ಕಂಪ್ಲೇಂಟ್ ಕೊಡುವ ಪೊಲೀಸ್ ಅವರಿಗೆ.
ಹ್ಮ್.
ಅಯ್ಯೋ, ಈಗ ಅಮ್ಮನ್ ಅದು ಈಗ ಅಮ್ಮಂದು ಉಂಟಂತ.
ಬಾಗಿಲು ಹಾಕಲಿಲ್ಲ, ಹಾಕಲಿಲ್ಲ.
ಅಯ್ಯೋ, ಹೌದೌದು.
ಚಿನ್ನ ಎಲ್ಲ ಹೋಗಿದೆ. ನಾಕ ಇಲ್ಲಿ ಬಾಗಿಲು ಓಪನ್ ಮಾಡಿ, ಕಬಟ್ ಎಲ್ಲ ಓಪನ್ ಮಾಡಿ ಚಿನ್ನ ಕೊಂಡೋಗಿದ್ದಾರೆ. ನೀವು ಆಡ್ಲಿಕ್ಕೆ ಹೋಗಿದ್ದೀರಲ್ಲ, ನಿಮ್ಗೆ ಹೇಳಿದಲ್ಲ ನಾನು ಬೀಗ ಹಾಕಿ ಹೋಗಿ ಅಂತ.
ನೀನು ಬಾಗಿಲು ಹಾಕ್ಲಿಲ್ಲವಾ?
ನಾನು ಏನು ಮಾಡ್ಲಿ ಈಗ?
ನಂಗೆಂತ ಗೊತ್ತು, ನೀವೇ ಹೇಳಿದ್ರೆ
ನಾನು ನಿನ್ನ ಹತ್ರ ಹೇಳ್
ದೇವ, ನೋಡಿ,
ಆಟ ನಾನು.
ನಿನ್ನ ಹತ್ರ ಹೇಳ್ದಲ್ಲ ಬಾಗಿಲು ಹಾಕಿ ಬಾ ಅಂತ ಹೇಳಿ.
ಅದೇ.
ಬಾಗಿಲು ಕಬಟ್ ಎಲ್ಲ ಎಲ್ಲ ತೆಗೆದಿದ್ದಾರೆ.
ಶ್ಯಾ, ಯಾರು ಬಂದಾರ ಮಾರ್ರೆ?
ಯಾರು ಅಂತ ಗೊತ್ತಿಲ್ಲ.
ನಂಗೆಂತ ಗೊತ್ತು, ನಿಂಗೆ ನಾನು ಹೇಳಿದ್ದು.
ನಿಮ್ಗೆ ಹೋಗ್ಬಾರ್ದು ಅಂತ ಹೇಳಿದಲ್ಲ.
ಏ, ಎಲ್ಲಿಯಾದ್ರೂ ಹೊರಗಡೆ ಹೋದರ?
ನಿಮ್ಗೆ ಗೊತ್ತಿಲ್ಲ ಅಷ್ಟು.
ಛೇ.
ನೀವು ಕೂಡ ಇದ್ರಲ್ಲ ಇಲ್ಲಿ ಮನೆಯಲ್ಲಿ?
ಹೋಗು ಮಾರ್ರೆ, ಹುಡ್ಕುವ ಹುಡ್ಕುವ ಹುಡ್ಕುವ, ಹೋಗು ಹೋಗು ಹೋಗುವ ಹೋಗು.
ಬೇರೆ.
ಅಮ್ಮ, ಹೇಳಿದ್ದೇನೆ ನಾನು.
ಹೊಡಿಬೇಡಿ ಅಮ್ಮ.
ಗೊತ್ತಿಲ್ಲ ನೀ- ನೀನು ಇಷ್ಟು ದೊಡ್ಡವನೇ, ಅವಳು ಸಣ್ಣವನು. ಇಲ್ಲಿ ಬಾಗಿಲೆಲ್ಲ ಓಪನ್ ಮಾಡಿ ಹೋಗಿದೆಯಲ್ಲ, ಕಬಟೆಲ್ಲ ಓಪನ್ ಮಾಡಿ ನೀನ್.
ನಾನು ಅವನ ಹತ್ರ ಹೇಳ್ತೇನೆ ಬಾಗಿಲು ಹಾಕಿ ಬಾ ಅಂತ. ನಾನು ಮುಂದೆ ಹೋಗಿದ್ದೆ, ಮತ್ತೆ ಅವನು ಹಿಂದೆ ಅಲ್ಲಿ ಬಂದಿದ್ದ, ಬಾಗಿಲು ಹಾಕಿ. ನಾನೇನು ಮಾಡುದು?
ಅದು ನಿನ್ನ ಜವಾಬ್ದಾರಿ ಅಲ್ಲ. ನೀನು ಇಷ್ಟು ದೊಡ್ಡವನ ಆಗಿದ್ದೇನೆ ಅಲ್ಲ?
ಹೌದು.
ಇಷ್ಟು ದೊಡ್ಡ ಕೋಣ ಆಗಿದೆಯಲ್ಲ, ಈಗ ಆಡುವ ಪ್ರಾಯ ನಿನಗೆ. ಅವನದೇ ಸಣ್ಣವನ ಆಡ್ಲಿಕ್ಕೆ ಹೋಗ್ತಾನೆ, ನಿನಗೆ ಅರ್ಥ ಆಗುದಿಲ್ವಾ ಇಲ್ಲಿ?
ಏನಿಲ್ಲ, ಏನಿಲ್ಲ,
ಗಂಗಾದೇವಿ
ಏನಿಲ್ಲ.
ಗಂಗಾದೇವಿ ಗತಿ ಇಲ್ಲ.
ಅಮ್ಮ ತಾಯಿ, ಅಮ್ಮ ತಾಯಿ, ಅಮ್ಮ ತಾಯಿ, ಅಮ್ಮ.
ತಾಯಿ ಅಮ್ಮ, ತಾಯಿ ಅಮ್ಮ, ತಾಯಿ.
ನಾವು ಮೊದಲು ಇವರ ಮನೆಯಲ್ಲಿ ಭಿಕ್ಷೆ ಬೇಡಲಿಕ್ಕೆ ಹೋಗಿದ್ದೇವಲ್ಲ, ಅವರೇ ಅದು.
ತಾಯಿ, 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 ತಾಯಿ.
ಅದೆಲ್ಲ ಬೇಡ, ಅದು ಹತ್ತು ರೂಪಾಯಿ ಕೊಡು ಸಾಕು.
ಸ್ವಲ್ಪ ಸಾಮಾನೆಲ್ಲ ತಕೊಂಡು ಚೀಟಿ.
ಅದು ಅದೆಲ್ಲ ಬೇಡ.